ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಮೊದಲಿಗೆ ನನ್ನ ಹೆತ್ತ ತಂದೆ ತಾಯಿಗಳಿಗೆ, ನನಗೆ ವಿದ್ಯೆ ಕೊಟ್ಟಂಥ ಗುರುಗಳಿಗೆ, ಮತ್ತು ನಾನು ಆರಾಧಿಸುವಂಥ ಶಿವಶಕ್ತಿಯಾದ ತಾಯಿ ಭಗವತಿ ಚೋಟಾನಿಕೆರೆ ಭಗವತಿ ದೇವಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಈ ದಿನದ ವಿಷಯ ಹಸ್ತಂಗತ ಅಂದರೆ ರವಿಯ ಜೊತೆಗೆ ಯಾವ ಗ್ರಹಗಳು ಅಸ್ತಂಗತವಾಗಿರುತ್ತೆ ಅದರ ಫಲ ಇವತ್ತು ಈ ದಿನ ನಾವು ನೋಡೋಣ. ಶುಕ್ರ ಮತ್ತು ಬುಧ ರವಿಯ ಒಟ್ಟಿಗೆ ಅಸ್ತಂಗತವಾದರೆ ಫಲ ಏನನ್ನು ಕೊಡುತ್ತೆ ಅಂತ ನಾವು ಈ ದಿನ ನೋಡೋಣ. ಸಾಮಾನ್ಯವಾಗಿ ನೂರರಲ್ಲಿ ತೊಂಬತ್ತು ಜಾತಕಗಳಲ್ಲಿ ಶುಕ್ರ ಮತ್ತು ಬುಧ ಸೂರ್ಯನಲ್ಲಿ ಅಸ್ತಂಗತ ಆಗಿರುತ್ತೆ. ಕಾರಣ ಇಷ್ಟೇ, ಸೂರ್ಯನ ಬಿಟ್ಟು ಶುಕ್ರ ಮತ್ತು ಬುಧ ಹೆಚ್ಚು ದೂರ ಸಂಚಾರ ಮಾಡೋದಿಲ್ಲ. ಅವರ ಅಕ್ಕಪಕ್ಕನೇ ಅವೆರಡು ಗ್ರಹಗಳು ಸಂಚಾರ ಮಾಡೋದ್ರಿಂದ ಹೆಚ್ಚು ಅಸ್ತಂಗತ ದೋಷಕ್ಕೆ ಅವೆರಡು ಗ್ರಹಗಳು ಬಲಿಯಾಗುತ್ತೆ ಅಂತಲೇ ಹೇಳ್ಬೋದು. ಕೆಲವರು ಹೇಳ್ತಾರೆ ಅಸ್ತಂಗತ ಆದರೆ ಏನೂ ಫಲ ಕೊಡೋದಿಲ್ಲ, ಆ ಗ್ರಹ ದಶಗಳು ಬಂದಾಗ ಯಾವ ಫಲಗಳನ್ನು ಕೊಡೋದಿಲ್ಲ. ಹೌದು, ಅದು ನೂರಲ್ಲಿ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕರೆಕ್ಟೇ. ಅದು ಆ ಆ ದಶಾ ಸಮಯದಲ್ಲಿ ಅದರ ಫಲವನ್ನು ಕಡಿಮೆ ಕೊಡುತ್ತೆ. ಅದೇ ದ ದಶದಲ್ಲಿ ರವಿಯ ಭುಕ್ತಿ ಬಂದಾಗ ಸಂಪೂರ್ಣ ಫಲವನ್ನು ಅದು ಕೊಡುತ್ತೆ. ಮತ್ತು ರವಿಯ ದಶೆಯಲ್ಲಿ ಆ ಗ್ರಹಗಳ ಅಸ್ತಂಗತ ಗ್ರಹಗಳ ಫಲವನ್ನು ರವಿ ಕೊಡ್ತಾನೆ ಅನ್ನೋದು ಒಂದು ವಾಡಿಕೆ, ಅದು ಪಕ್ಕದಲ್ಲಿ ಇರಲಿ. ಈ ದಿನದ ವಿಷಯ ಹೇಗಂದರೆ, ಅಸ್ತಂಗತವಾದ ಗ್ರಹಗಳಿಂದ ರವಿಯ ಕಾರಕತ್ವ ಹೇಗಿರುತ್ತೆ ಅನ್ನೋದು ವಿಷಯ ಇವತ್ತು. ಈಗ ರವಿ ರವಿ ಅಂದರೆ ಏನು? ಪ್ರತಿಯೊಬ್ಬರ ಜೀವನದಲ್ಲೂ ರವಿ ಅಂದರೆ ಆತ್ಮಕಾರಕ ಅಂತ ಹೇಳ್ತೀವಿ. ಪ್ರತಿಯೊಬ್ಬನ ಆತ್ಮ ಹೇಗಿದೆ, ಪ್ರತಿಯೊಬ್ಬನ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ಅವನ ಆತ್ಮಗೌರವ ಅಂತ ಹೇಳ್ತೀವಿ. ಅವರ ರವಿನ ನೋಡ್ತೀವಿ ನಾವು. ರವಿ ಮುಖ್ಯ ಪಾತ್ರನ ವಹಿಸ್ತಾನೆ. ಪ್ರತಿಯೊಬ್ಬರ ಜೀವನದಲ್ಲೂ ರವಿ ಅನ್ನೋದು ಮುಖ್ಯ ಪಾತ್ರನ ವಹಿಸ್ತಾನೆ. ಒಂದು ಅಧಿಕಾರದ ನಡೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ರವಿ. ಈಗ ಅಂಥ ರವಿ ಒಂದು ಗುರುವಿಂದ ಅಸ್ತಂಗತ ಮಾಡ್ಕೊಂಡಿದ್ದಾನೆ ಅಂದಾಗ ಅವನ ಕಾರಕತ್ವ ಹೇಗಿರುತ್ತೆ ಅಂತ ನಾವು ಹೇಳ್ಬೋದು. ಈಗ ಇಲ್ಲಿ ಶುಕ್ರ, ಶುಕ್ರ ಅನ್ನೋದ್ರೆ ಏನಾಗುತ್ತೆ? ಶುಕ್ರ ಅಂದರೆ ಅತಿಯಾದ ಆಸೆಯನ್ನು ಕೊಡುವಂಥವನು, ವೈಭೋಗದ ಮೇಲೆ ಆಸೆ, ಮತ್ತು ಗಂಡಸರಾದರೆ ಸ್ತ್ರೀ ಸ್ತ್ರೀಯರ ಮೇಲೆ ವ್ಯಾಮೋಹ, ಹೆಂಗಸರಾದರೆ ಪುರುಷರ ಮೇಲೆ ವ್ಯಾಮೋಹ, ಹಣದ ಮೇಲೆ ವ್ಯಾಮೋಹ, ಪ್ಯಾಷನ್ ಮೇಲೆ ವ್ಯಾಮೋಹ, ಅತಿಯಾದ ವ್ಯಾಮೋಹನ ಕೊಡುವಂಥದ್ದು, ಹೈ ಲೆವೆಲ್ನ ಇಷ್ಟಪಡುವಂಥದ್ದು, ಇವೆಲ್ಲವೂ ಶುಕ್ರನ ಕಾರಕತ್ವವಾಗಿರುತ್ತೆ. ಅಂಥ ಶುಕ್ರನನ್ನು ರವಿ ಅಸ್ತಂಗತನ ಮಾಡಿಕೊಂಡಾಗ ಏನಾಗುತ್ತೆ, ಯಾರ ಜಾತಕದಲ್ಲಿ ಶುಕ್ರ ಅಸ್ತಂಗತನಾಗಿರ್ತಾನೆ ಅವರಲ್ಲಿ ಅತಿಯಾದ ಆಸೆ ಇರೋದಿಲ್ಲ.
ಅತಿಯಾದ ಆಸೆಗೆ ಬೀಳುವಂಥದ್ದು, ಬೇರೆಯವರ ವ್ಯಾಮೋಹಕ್ಕೆ ಬಲಿಯಾಗುವಂಥದ್ದು, ದುರಾಸೆಯನ್ನು ಪಡುವಂಥದ್ದು, ಲಕ್ಸುರಿ ಲೈಫನ್ನು ಇಷ್ಟಪಡುವಂಥದ್ದು, ಅವೆಲ್ಲವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಅವರ ಆತ್ಮಕ್ಕೆ ಇರುತ್ತೆ. ಇರುತ್ತೆ ಏನಾದರೂ ಆಸೆ ಇರುತ್ತೆ, ಕೆಲವರಿಗೆ ಇರುತ್ತೆ, ಅವರಲ್ಲಿ ಯೋಗ್ಯತೆ ಇರೋದಿಲ್ಲ, ಆದರೂ ಅದನ್ನು ಇಷ್ಟಪಡೋದು, ಅದಕ್ಕಾಗಿ ಹೋರಾಡುವಂಥದ್ದು. ಆ ಒಂದು ಕಾರಕತ್ವ ಯಾರ ಗ್ರಹದಲ್ಲಿ ಶುಕ್ರ ಅಸ್ತಂಗತನಾಗಿರ್ತಾನೆ ಅವ್ರಿಗೆ ಇರೋದಿಲ್ಲ. ಅವರ ಆತ್ಮಕ್ಕೆ ಅದನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಆ ಭಗವಂತ ಅವರಿಗೆ ಕೊಟ್ಟಿರ್ತಾನೆ. ಆಗಿರೋದ್ರಿಂದ ಶುಕ್ರ ತನ್ನ ಕಾರಕತ್ವನ ಸಂಪೂರ್ಣವಾಗಿ ಕೊಡಲಿಕ್ಕೆ ಆಗೋದಿಲ್ಲ, ಅವನ ಅವರ ಆತ್ಮ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತೀವಿ. ನಾವು ಏನೇ ಒಂದು ಲೈಫಲ್ಲಿ ಏನೇ ಆಗಿರ್ಬೋದು, ಕಂಟ್ರೋಲ್ ನಮ್ಮ ಕೈಯಲ್ಲಿ ಇರಬೇಕು ಅಂತ ಹೇಳ್ತೀನಿ. ನಮ್ಮ ಮನಸ್ಸಿನ ಹುಚ್ಚು ಕುದುರೆ ಲಗಾಮು ನಮ್ಮ ಕೈಯಲ್ಲಿ ಇರಬೇಕು, ಅದು ಓಡಿದ ಕಡೆ ನಾವು ಹೋಗ್ಬಾರ್ದು, ನಾವು ನಾವು ಕರೆದ ಕಡೆ ಅದು ಬರಬೇಕು ಅಂತ ಹೇಳ್ತೀವಿ. ಆ ಲಗಾಮ್ ಇರುವಂಥವರು ಯಾರಲ್ಲಿ ಶುಕ್ರ ಅಸ್ತಂಗತನ ಅವರ ಆಸೆಯನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಆಗಿರೋದ್ರಿಂದ ಶುಕ್ರ ಅಸ್ತಂಗತ ಆದವರ ಜಾತಕ ಗುಡ್ ಅಂತಾನೆ ನಾವು ಹೇಳ್ಬೋದು ಇಲ್ಲಿ. ಇನ್ನು ಮತ್ತೆ ಏನಂದ್ರೆ ಬುಧ ಬುಧ ಅಸ್ತಂಗತನ ಹೆಚ್ಚು ಕಮ್ಮಿ ಎಲ್ಲ ಜಾತಕದಲ್ಲೂ ಕೆಲವರ ಅಂದರೆ ನೈಂಟಿ ಪರ್ಸೆಂಟ್ ಜಾತಕದಲ್ಲಿ ಬುಧ ಅಸ್ತಂಗತನಾಗಿರ್ತಾರೆ. ತುಂಬ ಬುಧ ಅಂದರೆ ಏನು? ಬುದ್ಧಿಗೆ ಕಾರಕ, ಬುದ್ಧಿವಂತ ಗ್ರಹ, ಎಲ್ಲರನ್ನು ಹೊಂದಿಕೊಂಡು ಹೋಗುವಂಥ ಗ್ರಹ ಅಂತ ನಾವು ಹೇಳ್ತೀವಿ ಅದು. ಆಗ ಏನಾಗುತ್ತೆ, ಯಾರ ಗ್ರಹ ಜಾತಕದಲ್ಲಿ ಬುಧ ಅಸ್ತಂಗತನ ಅವರು ಬುದ್ಧಿವಂತರಾಗಿರ್ತಾರೆ, ಅತಿಯಾದ ಬುದ್ಧಿವಂತರಾಗಿರ್ತಾರೆ, ಲೆಕ್ಕಾಚಾರದಲ್ಲಿ ಮುಂದೆ ಇರ್ತಾರೆ, ಎಲ್ಲವನ್ನು ಬ್ಯಾಲೆನ್ಸ್ ಮಾಡುವಂಥವ್ರಾಗಿರ್ತಾರೆ, ಹಾಸ್ಯ ಸ್ವಭಾವದವರಾಗಿರ್ತಾರೆ, ತನ್ನ ಬುದ್ಧಿನ ತಾನು ಕಂಟ್ರೋಲ್ ಇಟ್ಕೊಂಡಿರೋರಾಗ್ತಾರೆ, ಅವರ ಕೈ ಕೆಳಗಡೆ ಜನಗಳಿಗೆ ಕೆಲಸ ಮಾಡಿಸುವಂಥವ್ರಾಗಿರ್ತಾರೆ. ಬುಧಾದಿತ್ಯ ಯೋಗ ಅಂತಲೂ ಹೇಳ್ತೀವಿ ಅದನ್ನು. ಎರಡು ಗ್ರಹಗಳು ಸೇರಿದಾಗ ಅವರ ಕೈಯ ಕೆಳಗಡೆ ಇರುವಂತಹ ಆಳುಗಳನ್ನು ಬುದ್ಧಿವಂತಿಕೆಯಿಂದ ಅವರು ಕೆಲಸವನ್ನು ತೆಗೆದುಕೊಳ್ಳೋರಾಗಿರ್ತಾರೆ, ಅತಿ ಬುದ್ಧಿವಂತರಾಗಿರ್ತಾರೆ. ಇವೆಲ್ಲದಿಂದ ಇವೆರಡೂ ಗ್ರಹಗಳು ಯಾರ ಜಾತಕದಲ್ಲಿ ಅಸ್ತಂಗತನಾಗಿರ್ತಾನೆ ಅವರು ಪರಿಪೂರ್ಣ ವ್ಯಕ್ತಿ ಅಂತಾನೆ ಹೇಳ್ಬೋದು. ಅವರ ಒಂದು ಕಂಟ್ರೋಲಲ್ಲಿ ಅವರ ಒಂದು ಮನಸ್ಸಿರುತ್ತೆ, ಅವರ ಜೀವನ ಹೇಗೆ ನಡೆಸಬೇಕು ಅನ್ನೋದು ಅವರಿಗೆ ಒಂದು ಪರಿಪೂರ್ಣವಾದ ಜ್ಞಾನ ಇರುತ್ತೆ. ಆಗಿರೋದ್ರಿಂದ ಗ್ರಹ ವೀಕ್ಷಕರೇ, ನೀವು ಯಾರು ಎದುರುವಂಥ ಅವಶ್ಯಕತೆ ಇಲ್ಲ. ನನ್ನ ಗ್ರಹ ಜಾತಕದಲ್ಲಿ ಬುಧ ಅಸ್ತಂಗತನಾಗಿದ್ದಾನೆ, ಬುಧ ಶುಕ್ರ ಅಸ್ತಂಗತನಾಗಿದ್ದಾನೆ, ಅದ್ರ ಫಲ ಕೊಡೋದಿಲ್ಲ. ನೋ, ಅವ್ರು ಹೇಳ್ಬೇಕಂದ್ರೆ ತುಂಬ ಒಳ್ಳೆಯ ವ್ಯಕ್ತಿಗಳಾಗಿರ್ತಾರೆ ಅಂತ ಹೇಳ್ಬೋದು. ನಿಮ್ಮ ಮಕ್ಕಳ ಜಾತಕದಲ್ಲೂ ಇದ್ರೂ ಅಷ್ಟೇ. ಯಾವ ಮ ಯಾವ ಮನುಷ್ಯ ಆಸೆಯನ್ನು ಗೆಲ್ಲುತ್ತಾನೆ, ತನ್ನ ಬುದ್ಧಿಯನ್ನು ಕಂಟ್ರೋಲ್ ಇಟ್ಕೊತಾನೆ, ಅವನ ಜೀವನದಲ್ಲಿ ಎಲ್ಲವನ್ನೂ ಸಾಧಿಸ್ತಾನೆ, ಎಲ್ಲವೂ ಅವನಿಗೆ ಸಿಗುತ್ತೆ. ಆದ್ದರಿಂದ ಅವೆರಡೂ ಗ್ರಹಗಳ ಅಸ್ತಂಗತ ಆಗಿರೋರು ನಾವು ಹೇಳ್ಬೇಕು ಅಂತ ಹೇಳಿದ್ರೆ ಆ ಜಾತಕದವನು ತುಂಬ ಅದೃಷ್ಟವಂತ ಅಂತಲೇ ನಾವು ಹೇಳ್ಬೋದು. ನಮಸ್ಕಾರಗಳು.